Friends, good morning to all. Welcome back to Kavya vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಕೆಳಗಡೆ ತುಂಬ ಡಿಸ್ಟರ್ಬೆನ್ಸ್ ಇರೋದ್ರಿಂದ ನಾನು ಮೇಲೆ ಬಂದೆ. ಹಾಗಾಗಿ ಮೇಲೇ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೊಸ್ದಡ್ಕ್ ವಿಡಿಯೋ ಆಗಿರುತ್ತೆ. ಹೇಗಿರುತ್ತೆ ನಮ್ಮ ಮನೇಲಿ ಹೊಸ್ದಡ್ಕ್ ಏನೇನೆಲ್ಲ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ಎಲ್ಲ ಬಿರಿಯಾನಿ ಮಾಡ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ ಅಂತ ಮಾತಾಡ್ಕೊಂಡಿದ್ವಿ. ಹಾಗಾಗಿ ಅಮ್ಮ ಬಿರಿಯಾನಿಗೂ ಫ್ರೈಗೂ ಈರುಳ್ಳಿ ಎಲ್ಲ ಹಚ್ಕೊತಿದ್ರು. ನೆಕ್ಸ್ಟ್ ಅಜ್ಜಿನೂ ಹೆಲ್ಪ್ ಮಾಡ್ತಾಯಿದ್ರು. ನೋಡಿ, ಬಿರಿಯಾನಿಗೆಲ್ಲ ಕೂಡಿಸಿಟ್ಟಿದ್ದಾರೆ. ನಾನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಖಾರ ಉಪ್ಪು ಸಾಕಾ ಅಂತ ನೋಡೋಣ ಅಂತ ಹೋಗಿದ್ದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡನ್ನು ಚಿಕನ್ಗೆ ಫ್ರೈ ಮಾಡೋಕ್ಕೆ ಎಲ್ಲ ತೊಳ್ಕೊಂಡು ಕೊಡ್ತಾಯಿದ್ರು. ಇಲ್ಲಿ ನಮ್ಮ ಅಣ್ಣನೂ ಕೂಡ ಫ್ರೈ ಮಾಡೋದಕ್ಕೆ ಅಮ್ಮ ಎಲ್ಲ ಹಾಕ್ತಾಯಿದ್ರು. ಅಣ್ಣ ಕೂಡ ಸುಮ್ಮನೆ ಕೂತ್ಕೊಂಡು ಫ್ರೈ ಮಾಡ್ತಾಯಿದ್ರು. ಎಲ್ಲರೂ ಕೂತ್ಕೊಂಡು ನೋಡ್ತಾಯಿದ್ರು. ನನ್ನ ಮಗಂಗೆ ಹೊಟ್ಟೆ ಹಸಿತೈತಂತೆ. ಬಿರಿಯಾನಿ ರೆಡಿಯಾಗಿತ್ತು, ಚೆನ್ನಾಗಾಗಿತ್ತು. ಅವನಿಗೂ ತಿನ್ನಿಸ್ಬಿಡೋಣ ಅಂತ ಹೋಗಿ ತಿನ್ನಿಸ್ತಾಯಿದ್ರು. ಸರಿ, ನಾನು ಸ್ವಲ್ಪ ತಿರುಗಿಸ್ತೀನಿ, ನನ್ನ ವೀಡಿಯೋ ಮಾಡು ಅಂತ ಅಂದ್ಬಿಟ್ಟು ಬಂದು ತಿರುಗಿಸ್ಬಿಟ್ಟು ಹೋದರು. ನೆಕ್ಸ್ಟ್ ಚಿಕನ್ ಸಾಂಬಾರು ಸ್ವಲ್ಪ ಮಾಡೋಣ ಸಾಲಲ್ಲ ಅಂದ್ಬಿಟ್ಟು ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಎಲ್ಲ ಮಾಡ್ತಾಯಿದ್ವಿ ಕೂತ್ಕೊಂಡು. ಅಮ್ಮ ಎಲ್ಲ ಮಾಡ್ತಾಯಿದ್ರು. ನಾನು ಸ್ವಲ್ಪ ಪೇಟೆಗೆ ಹೋಗೋದ್ರಿಂದ ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಾಂಬಾರು ಮಾತ್ರ ಮಾಡಿದೆ. ನೆಕ್ಸ್ಟ್ ಎಲ್ಲ ಬಿರಿಯಾನಿ ಮತ್ತು ಫ್ರೈ ಲಾಸ್ಟಿಗೆ ಆಗಿರೋದ್ರಿಂದ ಎಲ್ಲರೂ ಕೂತ್ಕೊಂಡು ಊಟ ಕೂಡ ಮಾಡ್ತಾಯಿದ್ರು. ಇವತ್ತು ಈ ಸಲ ಹಬ್ಬಕ್ಕೆ ನೆಂಟರೆಲ್ಲ ಬಂದಿದ್ದರು. ಹಾಗಾಗಿ ಎಷ್ಟು ದೊಡ್ಡ ಪಂಕ್ತಿ. ಹಾಗೆ ನನ್ನ ಮಗಳದ್ದು 6 ಮಂತ್ ಬರ್ತಡೇ ಇತ್ತು. 6 ಮಂತ್ ಕಂಪ್ಲೀಟ್ ಆಗಿತ್ತು. ಹಾಗಾಗಿ ಸ್ವಲ್ಪ ಡೆಕೋರೇಟ್ ಮಾಡಿ ಮಾಡೋಣ, ಹಾಫ್ ಅರ್ಧ ವರ್ಷ ಆದಂಗೆ ಅಂತ ಅಂದ್ಬಿಟ್ಟು ನಾನು ಹೋಗಿ ಡೆಕೋರೇಷನ್ ಐಟಮ್ ಎಲ್ಲ ತೊಗೊಂಬಂದೆ. ನಾನು ನಮ್ಮ ಹಸ್ಬೆಂಡ್ ಕೂಡ ಡೆಕೋರೇಷನ್ ಎಲ್ಲ ಮಾಡಿದ್ವಿ. ನೋಡಿ, ಡೆಕೋರೇಷನ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಹಾಗೆ ಆ ನಾರ್ಮಲ್ ಕೇಕಲ್ಲಿನೇ ಹಾಫ್ ಕೇಕ್ ಮಾಡಿಸಿದ್ದೆ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮತ್ತು ಡಿಸೈನ್ ಕೂಡ. ಆಮೇಲೆ ನೆಕ್ಸ್ಟ್ ಎಲ್ಲ ರೆಡಿಯಾಗಿ ನನ್ನ ಮಗಳು ಮಗನನ್ನೆಲ್ಲ ರೆಡಿ ಮಾಡಿಕೊಂಡು ಬರ್ತಡೇ ಕೂಡ ಮಾಡಿದ್ವಿ. ನೋಡಿ, ನನ್ನ ಮಗಳು ಏನು ಈ ಥರ ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದಾಳೆ. ಆಮೇಲೆ ನಿಲ್ಲಿಸ್ಕೊಂಡು ಅವಳು ನಿಂತ್ಕೊತಾಳೆ ಸ್ಟ್ರೆಂತಿಯಾಗಿ. ಹಾಗೆ ನಿಲ್ಲಿಸ್ಕೊಂಡು ಕೇಕ್ ಕೂಡ ಕಟ್ ಮಾಡಿದ್ವಿ. ನೆಕ್ಸ್ಟ್ ನಮ್ಮೂರು ಜಾತ್ರೆ ಇತ್ತು ಸೋಮವಾರ. ಅದು ಯುಗಾದಿ ಹಬ್ಬದ ವ್ಲಾಗಲ್ಲಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಅಂದ್ಬಿಟ್ಟು ಇದರಲ್ಲಿ ಅಪ್ಲೋಡ್ ಮಾಡಿದ್ವಿ. ನೋಡಿ, ಕರ್ಗದಮ್ಮ ದೇವಿ ಜಾತ್ರೆ ಇರೋದ್ರಿಂದ ನೋಡಿ ಅದೇನೇ ದೇವರಾಗಿರೋದು. ನೆಕ್ಸ್ಟ್ ಆರತಿಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ನಮ್ಮ ಮನೆಯಿಂದ ನಾವ್ಯಾರು ಹೋಗೋಕ್ಕಾಗಲಿಲ್ಲ. ನಮ್ಮ ಅಣ್ಣ, ನಮ್ಮ ಅಕ್ಕ, ನಮ್ಮ ಮಾವ, ನನ್ನ ತಮ್ಮ, ನಮ್ಮ ಹಸ್ಬೆಂಡ್, ನನ್ನ ತಂಗಿ ಎಲ್ಲ ಹೋಗಿದ್ರು. ನೆಕ್ಸ್ಟ್ ಆರ್ಕೆಸ್ಟ್ರಾ ಎಲ್ಲ ನಡೀತಿತ್ತು ಅಲ್ಲಿ. ನೋಡಿ, ಕೊಂಡ ಯಾವ ಥರ ಹಚ್ಚುತ್ತಾರೆ ಅಂತ ನಮ್ಮೂರಲ್ಲಿ ಏಂತ್ರಲ್ಲಿ ಬೆಣ್ಣೆಲಿ ಹಚ್ಚುತ್ತಾರ ಅಂತ ತೋರಿಸ್ತಿದ್ದೀನಿ ನೋಡಿ. ನೆಕ್ಸ್ಟ್ ಪೂಜೆ ಎಲ್ಲ ಮಾಡಿಬಿಟ್ಟು ಹಚ್ಚಿದ್ದಾರೆ. ನೋಡಿ, ಈ ಥರ ಎಲ್ಲ ಹುರಿದೈತೆ ಕೊಂಡ. ಎಲ್ಲನೂ ಗೆಡ್ಡೆ ಗೆಡ್ಡೆ ಥರ ಇರುತ್ತಲ್ಲ, ಅದೆಲ್ಲ ತೆಗಿತಿದ್ದಾರೆ, ಕಾಲಿಗೆಲ್ಲ ಚುಚ್ಕೊಳುತ್ತೆ ಅಂದ್ಬಿಟ್ಟು. ನೆಕ್ಸ್ಟ್ ಈರು ಮಕ್ಕಳು ಎಲ್ಲ ರೌಂಡ್ ಹಾಕ್ತಾಯಿದ್ದಾರೆ. ನೋಡಿ, ಸೀರೆ ಹಾಕ್ತಾರೆ ತ್ಯಾವ ಮಾಡಿಬಿಟ್ಟು, ಅದೊಂಚೂರು ಸುಡಲ್ಲ. ಸೀರೆ ಹಾಕ್ಬಿಟ್ಟು ಐನೋರೊಬ್ಬರು ಓಡಿ ಬರ್ತಾರೆ ನೋಡಿ, ಅದೊಂಚೂರು ಚೂರೂ ಸುಟ್ಟೋಗಲ್ಲ, ಅದೇ ಸತ್ಯ. ಯಾವುದೇ ಸೀರೆ ಹಾಕಿದ್ರು ಎಲ್ಲ ಕಡೆಯೂ ಸುಟ್ಟು ಹೋಗಲೇಬೇಕಲ್ವ. ನೋಡಿ, ಇದು ಎಷ್ಟು ಸತ್ಯ ಅಂದರೆ, ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಆದರೆ ನಾವೇ ಈ ಸಲ ಮಿಸ್ ಆಗಿದ್ದು. ನೋಡಿ, ಹಿರ್ಮಕ್ಳು ಕೂಡ ಎಲ್ಲನೂ ಹೋಗ್ತಾ ಇದ್ದಾರೆ. ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋದ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಅದು. ನಮ್ಮ ಮನೆಯಿಂದ ನಾವು ಯಾರು ದೊಡ್ಡೋರು ಯಾರೂ ಹೋಗಿರಲಿಲ್ಲ, ಬರೀ ಎಲ್ಲ ಗಂಡು ಮಕ್ಕಳು ಹೋಗಿದ್ರು ನೈಟ್ 10 ಗಂಟೆಗೆ. ಹಾಗಾಗಿ ಅವರೇ ಹೋಗಿ ಬರಲಿ, ನೆಕ್ಸ್ಟ್ ಇಯರ್ ಹೋಗೋಣ ಅಂತ ಸುಮ್ಮನಾದೆ. ಹಿರ್ಮಕ್ಳೆಲ್ಲ ಹೋಗ್ದಾದ್ಮೇಲೆ ಆರತಿಗಳು ಹೋಗಬೇಕು ರೌಂಡು. ಅಂದರೆ ಕೊಂಡದಲ್ಲಿ ಹೋಗಲ್ಲ, ಯಾರೇ ಹೆಣ್ಮಕ್ಳಾದರೂ ಕೊಂಡದಲ್ಲಿ ಹೋಗಲ್ಲ ನಮ್ಮೂರಲ್ಲಿ. ಸುಮ್ಮನೆ ಕೊಂಡ ಸುತ್ತ ಆರತಿನೂ 3 ರೌಂಡ್ ಬರಬೇಕು. ಎಲ್ಲರೂ 3 ರೌಂಡ್ ಬರ್ತಿದ್ದಾರೆ. ಆರತಿಗಳು ಅಷ್ಟೇ ತುಂಬಾ ಚೆನ್ನಾಗಿದೆ, ನೋಡೋದಕ್ಕೆ ಕಣ್ಣು ಸಾಲಲ್ಲ. ನಮ್ಮೂರು ಜಾತ್ರೆ ಅಂತೂ ತುಂಬ ಚೆನ್ನಾಗಿ ನಡೆಯುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.